ವಿದ್ಯಾರಣ್ಯಪುರದ ನಿವಾಸಿಗಳೇ ಎಚ್ಚರ ಎಚ್ಚರ, ಸ್ವಲ್ಪ ಯಾಮಾರಿದ್ರೆ ನಿಮ್ಮ ಚಿನ್ನದ ಚೈನ್ಗೆ ಬೀಳುತ್ತೆ ಕತ್ತರಿ. ಒಂಟಿ ಮಹಿಳೆಯರೇ ಇವರ ಟಾರ್ಗೆಟ್. ಹೌದು ವೀಕ್ಷಕರೇ, ವಿದ್ಯಾರಣ್ಯಪುರ ಸುತ್ತಮುತ್ತಲಿರುವ ಪ್ರದೇಶಗಳಲ್ಲಿ ಚೈನ್ ಕಳ್ಳರ ಹಾವಳಿ ಹೆಚ್ಚಾಗ್ತಾ ಇದೆ. ರಸ್ತೆಯಲ್ಲಿ ಓಡಾಡುವ ಒಂಟಿ ಮಹಿಳೆಯರೇ ಇವರ ಟಾರ್ಗೆಟ್. ಸಮಯ ನೋಡಿ ಕ್ಷಣ ಮಾತ್ರದಲ್ಲಿ ನಿಮ್ಮ ಚಿನ್ನದ ಸರವನ್ನ ಕಿತ್ತುಕೊಂಡು ಪರಾರಿಯಾಗ್ತಾರೆ. ಇವನ ಹೆಸರು ಶಶಿಕುಮಾರ್ ಹಾಗೂ ಪೃಥ್ವಿ. ಇವರು ವಿದ್ಯಾರಣ್ಯಪುರದ ಮುನೇಶ್ವರ ಬಡಾವಣೆಯಲ್ಲಿ ವಾಸವಾಗಿದ್ದಾರೆ. ಇತ್ತೀಚೆಗೆ ಪೃಥ್ವಿ ಅವರು ತಮ್ಮ ಮಗುವನ್ನ ಟ್ಯೂಷನ್ಗೆ ಬಿಡುವ ಸಮಯದಲ್ಲಿ ಅಪರಿಚಿತ ವ್ಯಕ್ತಿಯೊಬ್ಬ ಆಕೆಯ ಬಾಯಿ ಮುಚ್ಚಿ ಕತ್ತಲ್ಲಿ ಇದ್ದ ಚಿನ್ನದ ಸರವನ್ನು ಕದ್ದು ಪರಾರಿಯಾಗಿದ್ದಾನೆ. ತಕ್ಷಣ ಇವರು vidyaranyapura police ಠಾಣೆಯಲ್ಲಿ ದೂರು ದಾಖಲಿಸಿದ್ದಾರೆ. ತನಿಖೆ ಆರಂಭಿಸಿದ ಪೊಲೀಸರು ಐದು ದಿನದಲ್ಲಿ ಸರಗಳ್ಳನನ್ನ ಹಿಡಿದು ಕಂಬಿ ಹಿಂದೆ ಹಾಕಿದ್ದಾರೆ.
ನಮಸ್ಕಾರ, ನಮ್ಮ ಹೆಸರು ಶಶಿಕುಮಾರ್ ಅಂತ. ನಮ್ಮ ವೈಫ್ ಹೆಸರು ಬಂದು ಪೃಥ್ವಿ ಅಂತ. ಏನಂದರೆ ರೆಗ್ಯುಲರ್ ನಾವು ಸ್ಟೇ ಆಗಿರೋದು ಬಂದು ವಿದ್ಯಾರಣ್ಯಪುರ ಮುನೇಶ್ವರ ಲೇಔಟದಲ್ಲಿ ನಾವು ಸ್ಟೇ ಆಗಿರೋದು. ಸೊ ಲಾಸ್ಟ್ ಲೆವೆನ್ ಮಂತ್ಸಿಂದ ನಾವು ಅಲ್ಲೇ ಸ್ಟೇ ಆಗಿದ್ದೀವಿ. So because of last one week twenty eighth February two thou last ten days back, so on the way ನಮ್ಮ ವೈಫ್ ಬಂದು ಪಾಪುನ ಟ್ಯೂಷನ್ಗೆ ಅಂತ ಬಿಡೋ ಟೈಮಲ್ಲಿ ಒಬ್ಬ ಅಪರಿಚಿತ ವ್ಯಕ್ತಿ ಸೊ ಬಿಟ್ಟು ರಿಟರ್ನ್ ಹಾಕ್ತಿರೋವಾಗ ಸೊ ಬ್ಯಾಕ್ ಸೈಡಿಂದ ಬಂದು ಮೌತು ಮತ್ತು ಬಾಯಿ ಮತ್ತು ಕತ್ತೆಲ್ಲ ಹಿಡ್ಕೊಂಬಿಟ್ಟು ಸೊ ಕಣ್ಣು ಕಾಣ್ದಿರಂಗೆ ಚೈನ್ನ ಮೇಲಕ್ಕೆ ಎತ್ಕೊಂಡು ಸ್ನ್ಯಾಚಿಂಗ್ ಮಾಡಿದ್ದಾನೆ. ಸೊ ಆಫ್ಟರ್ that ನಾವೆಲ್ಲ ಕಂಪ್ಲೇಂಟ್ಸ್ ಎಲ್ಲ ವಿದ್ಯಾರಣ್ಯಪುರ ಸ್ಟೇಷನ್ಗೆ ಕಂಪ್ಲೇಂಟ್ಸ್ ಎಲ್ಲ ಕೊಟ್ವಿ. ಸೊ ಕೊಟ್ಟಿದ್ದಾದಮೇಲೆ ವಿತಿನ್ ಫೈವ್ ಡೇಸಲ್ಲಿ ಆ್ಯಕ್ಚುಲಿ ನಾನು ಊಹೆನೂ ಸಹ ಮಾಡಿರಲಿಲ್ಲ ಸೊ ಅದು ಬೇಗ ಇಷ್ಟು ಬೇಗ ಸಿಗುತ್ತೆ ಅಂತ. ಬಟ್ ತುಂಬ ತುಂಬ ಧನ್ಯವಾದಗಳನ್ನು ತಿಳಿಸ್ತೀನಿ ವಿದ್ಯಾರಣ್ಯಪುರ ಸ್ಟೇಷನ್, ಎಸ್ಪೆಷಲಿ ಹರೀಶ್ ಸರು ಮತ್ತು ಫಿರೋಜ್ ಸರ್ ಅಹ್ಮದ್ ಅಂತ. ತುಂಬ ತುಂಬ ಧನ್ಯವಾದಗಳನ್ನ ತಿಳ್ಸೋಕ್ಕೆ ಇಷ್ಟಪಡ್ತೀನಿ ಸರ್. ಅಂದರೆ ಆ ಏರಿಯಾದಲ್ಲಿ ಸ್ವಲ್ಪ ಸೈಲೆಂಟ್ ಏರಿಯಾ. ಇನ್ನೊಮ್ಮೆ ಇದೇ ಥರ ಯಾವುದೇ ಕಾರಣಕ್ಕೂ ಯಾರಿಗೇ ಆಗಲಿ, ನಮಗೆ ಅಂತಲ್ಲ ಬೇರೆ ಒಬ್ಬ ಪರ್ಸನ್ಗೆ ಯಾವ ಥರ ಈ ಥರ ಆಗಬಾರ್ದು ಅಂತ ನಾನು ಇಷ್ಟಪಡ್ತೀನಿ. ಏಕೆಂದರೆ if in case ಏನಾದರೂ ಇನ್ಸಿಡೆಂಟು ಅವ್ನ ಚೈನ್ ಎಳೆಯೋವಾಗ ಬೇರೆ ಏನಾದರೂ ಕತ್ತು ಕುಯ್ಯೋದು ಅದು ಇದು ಏನಾದರೂ ಆಗಿತ್ತಂದರೆ ತುಂಬ ತುಂಬ ತೊಂದರೆ ಆಗ್ತಾಯಿತ್ತು. ಆ ದೇವರಲ್ಲಿ ಕೇಳ್ಕೊಳ್ಳೋದಂದರೆ ಸದ್ಯಕ್ಕೆ ಏನೂ ಆಗಿರಲಿಲ್ಲ, ಚೈನ್ ಮಾತ್ರ ಹೋಯ್ತಷ್ಟೇ. ಸೊ ಆಫ್ಟರ್ that ಯಾವುದೇ ಥರ ಇನ್ಸಿಡೆಂಟ್ ಆಗಲಿ ಏನೂ ಆಗಲಿ ಏನೂ ಪ್ರಾಬ್ಲಮ್ ಆಗಿರಲಿಲ್ಲ ಹೆಲ್ತಿಗಾಗಲಿ. ಬಟ್ಟು ಆ ಹುಡುಗನ್ನ ಯಾವ ಕಾರಣಕ್ಕೆ ಮಾಡಿದ್ನೋ ಏನು ಮಾಡಿದ್ನೋ ಅದನ್ನು ನಮಗೆ ಸೇರಿದ್ದಲ್ಲ. ಬಟ್ಟು ಆ ಹುಡುಗಂಗೆ ತಕ್ಕ ಶಿಕ್ಷೆ ಆಗಲೇಬೇಕು ಅಂತ ಬಯಸ್ತೀನಿ. ಯಾಕಂದರೆ ಅವನಿಗೆ ಇದು ಫಸ್ಟ್ ಟೈಮ್ ಮಾಡಿರೋದಂತ ಹೇಳ್ತಿರೋದು. ಸೊ ಫಸ್ಟ್ ಟೈಮ್ ಮಾಡಿದ್ನೋ ಲಾಸ್ಟ್ ಟೈಮ್ ಮಾಡಿದ್ನೋ ಒಟ್ಟು, ಬಟ್ ಇದೇ ಲಾಸ್ಟ್ ಟೈಮ್ ಆಗಬೇಕು. ಈ ಥರ ಯಾವುದೇ ಕೃತ್ಯನೂ ನಡಿಬಾರ್ದಂತ ಈ ಪೊಲೀಸಲ್ಲಿ ಬೇರೆ ಯಾರಿಗೇ ಆಗಲಿ ಯಾರಿಗೂ ಸಹ ಈ ಥರ ಆಗಬಾರ್ದು. ಆ ಥರ ಪೊಲೀಸರು ಸಾರ್ವಜನಿಕ ಹೆಲ್ಪ್ ಮಾಡಬೇಕಂತ ನಾನು ಖಂಡಿತ ಹೆಲ್ಪ್ ಮಾಡ್ಕೊತೀನಿ ಸರ್.
ಇನ್ನಾದರೂ ಮಹಿಳೆಯರು ಎಚ್ಚರಿಕೆಯಿಂದ ಇರಬೇಕು ಹಾಗೂ ಮನೆಯಿಂದ ಹೊರ ಹೋಗುವಾಗ ಆದಷ್ಟು ಚಿನ್ನದ ಆಭರಣಗಳನ್ನು ಹಾಕದೇ ಇರುವುದು ಒಳ್ಳೆಯದು ಎಂಬುದು ಬಿ ನೈನ್ ನ್ಯೂಸ್ನ ಕಳಕಳಿ.